ಎರಡ್ ಸಾವಿರದ ಇಪ್ಪತ್ನಾಲ್ಕರ ಧಾರವಾಡ ಕೃಷಿಮೇಳ ಹಲವು ವೈವಿಧ್ಯತೆಗಳಿಗೆ ಸಾಕ್ಷಿಯಾಯಿತು. ಜೋರಾಗಿ ಮಳೆ ಸುರಿತಾ ಇದ್ರೂ ಕೂಡ ರೈತರೆಲ್ಲ ಈ ಟಾರ್ಚ್ ಅಂಗಡಿಗೆ ಮುಗಿಬಿದ್ದಿದ್ರು. ಅಂದ ಹಾಗೆ ಯಾಕೆ ಗೊತ್ತಾ? ರೈತರು ಹೊಲದಲ್ಲಿ ಮತ್ತು ತೋಟದಲ್ಲಿ ಬಳಸಲಿಕ್ಕಾಗಿ ಒಂದು ವಿಶೇಷವಾದಂಥ ಟಾರ್ಚ್ ಇಲ್ಲಿ ಬಿಡುಗಡೆ ಆಗಿತ್ತು. ಈ ಟಾರ್ಚ್ ಅನ್ನ ರೈತರು ಯಾಕೆ ಇಷ್ಟಪಟ್ಟಿದ್ರು ಗೊತ್ತಾ? ಕಾಡು ಪ್ರಾಣಿಗಳಿಂದ ತಮ್ಮ ಬೆಳೆಗಳನ್ನು ರಕ್ಷಿಸಿಕೊಳ್ಳಿಕ್ಕೆ ಅದೊಂದು ಉಪಯುಕ್ತ ಟಾರ್ಚ್ ಎನ್ನುವುದು ರೈತರ ಗಮನಕ್ಕೆ ಬಂದಿರಬಹುದು. ಟಾರ್ಚ್ ಜೊತೆಗೆ ಸೈರನ್.
ಎಷ್ಟು ರೀ ಇದು?
ಸೈರನ್ ಐತಿ.
ಹೊಲ್ದಾಗ ನೀರ್ ಹಾಸಕ್ ಹೋದಾಗ ಅದ.
ಇನ್ನೂರ ನಲ್ವತ್ತು ರೀ ಅಣ್ಣ.
ಇನ್ನೊಂದು ನೋಡ್ರಿ, ಅದಾತೈತಿ.
ಅಲ್ಲ ಅಲ್ಲ ಅಲ್ಲ, ರಿಚಾರ್ಜ್.
ಎರಡ್ನೂರ ತೊಂಬತ್ತು ರೀ. ತಲೆ ಹಾಕೋದ್ರಿ.
ಅದ್ರ ನೀರ್ ಹಾಸಕ ಹೋದಾಗ ಅದನ್ನ ನಾವು ನೋಡಕ್.
ಇಲ್ಲ ಇಲ್ಲ, ಬರೀ ಟಾರ್ಚ್ ಅಷ್ಟೇ.
ಎಲ್ಲ ಹೆಂಗದ ನೋಡು,
ಹೆಂಗ ತಿಂಟು ಅನ್ನೋದು.
ಏನಪ್ಪ, ನಿಮ್ಮ ಮರಿಗೆ ಅದು ಬರ್ತೈತ್ ತಗೋಲೆ. ನಿಮ್ಮ ಮರಿಗೆ ರಾತ್ರಿ ರಾತ್ರಿ ವಾಕಿಂಗ್ ಅದ ನೀ ಅಡ್ಡಾಡಕದು ಭಾಳ ಅಡ್ಡಾಡ್ತೀನಿ ರಾತ್ರಿ ಹೊತ್ನ್ಯಾಗ.